Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ನಗರದ ಬಡಾವಣೆಯಲ್ಲಿ ಶಬಾನಾ ಎಂಬುವ ಮಹಿಳೆ ಅಕ್ರಮವಾಗಿ ಗಾಂಜಾವನ್ನ ಮಾರಾಟ ಮಾಡುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸಿ 1,50,000 ಮೌಲ್ಯದ 1 ಕೆಜಿ 720 ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಂಡಿರುವ ಘಟನೆ ನಡೆದಿದೆ. ಮಾದಕ ವಸ್ತು ಮಾರುತ್ತಿದ್ದ ಮಹಿಳೆ ಸೆರೆ. ಕೀರ್ತಿನಗರದ ಮನೆ ಮೇಲೆ ದಾಳಿ. 1,50,000 ಮೌಲ್ಯದ 5 ಕೆಜಿ 720 ಗ್ರಾಂ ಗಾಂಜಾ ವಶ. Chintamani ನಗರದ ಬಡಾವಣೆಯ ಮನೆಯೊಂದರ ಮೇಲೆ ದಾಳಿ ನಡೆಸಿರುವ ನಗರ ಠಾಣೆ ಪೊಲೀಸರು 1,50,000 ರು ಮೌಲ್ಯದ 5 ಕೆಜಿ 720 ಗ್ರಾಂ ಗಾಂಜಾ ವಶಪಡಿಸಿಕೊಂಡು ಮಹಿಳೆಯನ್ನ ಬಂಧಿಸಿದ್ದಾರೆ. ಕೀರ್ತಿ ಬಡಾವಣೆಯ ನಿವಾಸಿ ಶಬಾನಾ ಬಂಧಿತೆ. ಮಾದಕವನ್ನ ಮಾರಾಟ, ದಾಸ್ತಾನು ಮತ್ತು ಸಾಗಾಣಿಕೆ ನಿಯಂತ್ರಿಸಬೇಕೆಂಬ ಜಿಲ್ಲಾ ಪೊಲೀಸ್ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ಸೂಚನೆ ಮೇರೆಗೆ ಡಿವೈಎಸ್ಪಿ ಮುರಳೀಧರ್ ಅವರು ವಿಶೇಷ ತಂಡ ರಚಿಸಿ ಮಾದಕ ವಸ್ತು ದಾಸ್ತಾನು, ಮಾರಾಟ ಮತ್ತು ಸಾಗಾಣಿಕೆ ಮೇಲೆ ನಿಗಾ ವಹಿಸಿದ್ರು. ಖಚಿತ ಮಾಹಿತಿ ಆಧರಿಸಿ ಕೀರ್ತಿನಗರದ ಮನೆ ಮೇಲೆ ದಾಳಿ ನಡೆಸಿದ ಪೊಲೀಸರ ತಂಡ ಶಬಾನಾ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಮನೆಯಲ್ಲಿ ದಾಸ್ತಾನಿಗೆ ಇಟ್ಟಿದ್ದ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಕಾರ್ಯಾಚರಣೆ ತಂಡದಲ್ಲಿ ನಗರ ಠಾಣೆ ಪಿಎಸ್ಐಗಳಾದಂತಹ ನಾರಾಯಣಸ್ವಾಮಿ, ಶಬುದ್ದೀನ್, ಜಗದೀಶ್, ಸಿಬ್ಬಂದಿ ಶ್ರೀನಿವಾಸಮೂರ್ತಿ, ಸುರೇಶ್, ಸುಧಾ, ಮಂಜುನಾಥ್, ಲೋಕೇಶ್, ಮಮತಾ, ಸಿದ್ದಾರೂಢ, ಚಾಲಕ ಸತೀಶ್ ಇದ್ದರು. ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಕ್ರಮವಾಗಿ ಮಾದಕ ವಸ್ತು ಗಾಂಜಾ ಮಾರಾಟ ಸಂಬಂಧ ಶಬಾನಾ ವಿರುದ್ಧ 2019ರಲ್ಲಿ 2 ಪ್ರಕರಣ, 2020ರಲ್ಲಿ 2 ಪ್ರಕರಣ, 2022ರಲ್ಲಿ 2 ಪ್ರಕರಣ ಹಾಗೂ 2025ರಲ್ಲಿ 1 ಪ್ರಕರಣ ಸೇರಿ ಒಟ್ಟು 7 ಪ್ರಕರಣ ದಾಖಲಾಗಿದೆ. ಜೀವನೋಪಾಯಕ್ಕಾಗಿ ರಂಗಪ್ಪ ಎನ್ನುವ ರೈತ ಹಸುಗಳನ್ನ ಸಾಕಿಕೊಂಡು ತನ್ನ ಜೀವನವನ್ನ ಸಾಗಿಸುತ್ತಿದ್ದ. ಹೈನುಗಾರಿಕೆಯನ್ನ ನಂಬಿಕೊಂಡಿದ್ದ ಈ ರೈತ ಹುಲ್ಲಿನ ಬವಣೆಗಳನ್ನ ಇಟ್ಟುಕೊಂಡಿದ್ದ. ಈ ಹುಲ್ಲಿನ ಬವಣೆಗಳಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಅಗ್ನಿಗೆ ಆಹುತಿಯಾಗಿರುವಂತಹ ಘಟನೆ Bagepalli ತಾಲೂಕಿನ ದೇವರಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದ್ದಲಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ರಂಗಪ್ಪ 6 ಸೀಮೆ ಹಸುಗಳನ್ನ ಸಾಕಿಕೊಂಡು ಅವುಗಳ ನಿರ್ವಹಣೆ ಮಾಡಿ ಅವು ನೀಡುವ ಹಾಲಿನಿಂದ ಬಂದ ಹಣದಿಂದ ಕುಟುಂಬ ಸಾಗಿಸುತ್ತಿದ್ರು. ಹಾಗಾಗಿ ಮುಂದಾಲೋಚನೆಯಿಂದ ಬೇಸಿಗೆಯಲ್ಲಿ ಮೇವಿನ ಕೊರತೆಯಾಗಬಾರದು ಎಂದು 6 ಸೀಮೆ ಹಸುಗಳಿಗಾಗಿ ಸುಮಾರು 50,000 ಬೆಲೆ ಬಾಳುವ ಒಣಹುಲ್ಲನ್ನ ಸಂಗ್ರಹಿಸಿ ತಮ್ಮ ಜಮೀನಿನ ಬಳಿ ಬಣವೆ ಹಾಕಿಕೊಂಡಿದ್ರು. ಆದರೆ ಹುಲ್ಲಿನ ಬವಣೆಯ ಸಮೀಪವಿದ್ದ ಟ್ರಾನ್ಸ್ಫಾರಂನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಅದರ ಅಡಿಯಲ್ಲಿ ಇದ್ದ ಒಣಗಿಡಗಳಿಗೆ ಬೆಂಕಿ ಹೊತ್ತಿಕೊಂಡಿದೆ. ಆ ಬೆಂಕಿಯು ಹಾಗೆಯೇ ಎಲ್ಲೆಡೆ ಹರಡಿ ಸಮೀಪದ ಹುಲ್ಲಿನ ಬವಣೆಗೆ ತಾಕಿ ಸಂಪೂರ್ಣ ಭಸ್ಮವಾಗಿದೆ. ಇದರಿಂದಾಗಿ ಹಸುಗಳಿಗೆ ಮೇವಿಲ್ಲದೆ ಮುಂದೇನು ಎಂಬ ಸಂಕಷ್ಟದಲ್ಲಿ ರೈತ ರಂಗಪ್ಪ ಕಂಗಾಲಾಗಿದ್ದಾರೆ. ಬೇಸಿಗೆಯಲ್ಲಿ ತೀವ್ರ ಹುಲ್ಲಿನ ಅಭಾವ ಎದುರಾಗುತ್ತದೆ. ಹಾಗಾಗಿ ಹಸುಗಳ ಮೇವಿಗೆಂದು ಹುಲ್ಲನ್ನ ಸಂಗ್ರಹಿಸಿ ಬಣವೆ ಹಾಕಿಕೊಂಡಿದ್ದೆವು. ಆದರೆ ಈಗ ಬೆಂಕಿಯ ಕೆನ್ನಾಲಿಗೆಗೆ ಸಂಪೂರ್ಣ ಭಸ್ಮವಾಗಿದೆ. ಈಗಿನ ದುಬಾರಿ ಕಾಲಘಟ್ಟದಲ್ಲಿ ಮತ್ತೆ ಮೇವನ್ನ ಖರೀದಿಸಲು ಸಾಧ್ಯವಾಗುತ್ತಿಲ್ಲ. ಇಂತಹ ಅವಘಡಗಳಿಂದ ಉಂಟಾದ ನಷ್ಟವನ್ನ ಸರ್ಕಾರ ತುಂಬಿಸಿದ್ರೆ ಒಳಿತು, ಮೇವನ್ನ ಪೂರೈಸಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಮೇವನ್ನ ಪೂರೈಸಬೇಕು ಎಂದು ಮನವಿ ಮಾಡಿಕೊಳ್ಳುತ್ತಿದ್ದಾರೆ ಎಂಆರ್ ಶ್ರೀನಿವಾಸ್ ಅವರು ಮತ್ತು ರೈತ ರಂಗಪ್ಪ ಅವರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಆಸ್ತಿಗಳ ವಿಚಾರವಾಗಿ ಸರ್ಕಾರ ಆಗಾಗ ಅಪ್ಡೇಟ್ ಅನ್ನ ಮಾಡ್ತಾ ಇರುತ್ತದೆ. ಈಗ ಆಸ್ತಿಗಳಿಗೆ ಯಾರ್ಯಾರೆಲ್ಲ ಈ ಖಾತವನ್ನ ಮಾಡಿಸಿಲ್ವೋ ಅವರು ಬಿ ಖಾತವನ್ನ ಮಾಡಿಸಲು ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಇದರ ಪ್ರಕಾರವಾಗಿ ಯಾರ್ಯಾರ ಆಸ್ತಿಗಳಿಗೆ ಈ ಖಾತಾ ಇಲ್ಲವೋ ಅವರು ಬಿ ಖಾತಾ ಮಾಡಿಸಲು ನಗರಸಭೆಗೆ ಬೇಕಾದಂತಹ ಡಾಕ್ಯುಮೆಂಟ್ಸ್ ಅನ್ನ ಸಲ್ಲಿಸಬೇಕು ಎಂದು Chintamani ನಗರದ ಪೌರಾಯುಕ್ತರಾದಂತಹ GN Chalapathi ಅವರು ತಿಳಿಸಿದ್ದಾರೆ.
ಮಾಡಿರೋಂಥ ಕೆಲವೊಂದು ಕಡೆ ಈಗಾಗಲೇ ನಾವು ಟೆಂಡರ್ ಕರೆದಿದ್ದೀವಿ. ಅವರಿಗೆ LY ಕೂಡ
ಈ ಖಾತೆ ಇಲ್ಲದ ಆಸ್ತಿದಾರರಿಗೆ ಬಿ ಖಾತೆ ಮಾಡಿಕೊಡುತ್ತೇವೆ, ಪೌರಾಯುಕ್ತ GN Chalapathi. ಆಸ್ತಿಗಳಿಗೆ ಸಂಬಂಧಿಸಿದಂತೆ ಆಗಾಗ ಅಪ್ಡೇಟ್ ಮಾಹಿತಿಗಳು ಹೊರಬೀಳುತ್ತಲೇ ಇರುತ್ತವೆ. ನಗರಸಭೆ ಪ್ರದೇಶದ ವ್ಯಾಪ್ತಿಯಲ್ಲಿ ಈ ಖಾತೆ ಹೊಂದಿಲ್ಲದ ಆಸ್ತಿಗಳಿಗೆ ಬಿ ಖಾತೆ ನೀಡಲು ಸರ್ಕಾರ ತೀರ್ಮಾನ ಮಾಡಿದ್ದು, Chintamani ಯ ನಗರದ ಜನತೆಗೆ ಸರ್ಕಾರದ ಆದೇಶದಂತೆ ಬಿ ಖಾತೆಗೆ ಬೇಕಾಗುವಂತಹ ದಾಖಲಾತಿಗಳು ಸಲ್ಲಿಸಬೇಕು ಎಂದು Chintamani ನಗರಸಭೆ ಪೌರಾಯುಕ್ತರಾದ GN Chalapathi ಅವರು ಹೇಳಿದ್ದಾರೆ. ಇಂದು ನಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದಾಖಲೆ ಇಲ್ಲದ ನಿವೇಶನಗಳ ಮಾಲೀಕರಿಗೆ ಈ ಆಸ್ತಿ ನಮೂದಿಸಿ ಬಿ ಖಾತೆಗೆ ಸಮಾನದ ದಾಖಲೆಗಳನ್ನ ನೀಡಬೇಕು ಎಂದು ಸರ್ಕಾರ ಅಧಿಕೃತ ಸೂಚನೆ ನೀಡಿದೆ. ಅದರಂತೆ ಹಲವು ದಾಖಲೆಗಳು ಇಲ್ಲದೆ ಇರುವವರು ಇರುವ ದಾಖಲೆಗಳನ್ನ ಸಲ್ಲಿಸಿ ಬಿ ಖಾತೆಯನ್ನ ಈ ಕೂಡಲೇ ಮಾಡಿಸಿಕೊಳ್ಳುವಂತೆ ವಿವರಿಸಿದ್ದಾರೆ. ಈ ಖಾತೆ ಬಿ ಖಾತೆ ಮಾಡಿಕೊಳ್ಳಲು ಸಾರ್ವಜನಿಕರು ನೇರವಾಗಿ ಕಚೇರಿಗೆ ಬಂದು ಅಧಿಕಾರಿಗಳಿಗೆ ಸಂಪರ್ಕಿಸಬೇಕು, ಯಾರೂ ಕೂಡ ಮಧ್ಯವರ್ತಿಗಳ ಮೊರೆ ಹೋಗಬಾರದು ಎಂದು ಹೇಳಿದ್ದಾರೆ.
ಎಲ್ಲ Chintamani ನಾಗರಿಕರಲ್ಲಿ ತಾವು ಇಷ್ಟು ದಿವಸ ಏನು ನಗರಸಭೆ ಮೇಲೆ ಒಂದು ಆರೋಪ ಇತ್ತು, ಖಾತೆ ಮಾಡ್ತಿಲ್ಲ ಖಾತೆ ಮಾಡ್ತಿಲ್ಲ ಅಂತ, ಆ ಒಂದು ಆರೋಪಕ್ಕೆ ತೆರೆ ಎಳೆಯುವಂಥ ಒಂದು ಸಮಯ ಈಗ ಬಂದಿದೆ. ಬಹು ನಿರೀಕ್ಷಿತ ತಾವೆಲ್ಲ ಗಮನಿಸಿರುವಂಥ ಏನು ಈಗಾಗಲೇ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗದೆ ಇರೋಂಥದ್ದು, DC conversion ಆಗದೆ ಇರೋಂಥದ್ದು, ಅನಧಿಕೃತವಾಗಿ ಯಾರು ಬಡಾವಣೆಗಳು ಮಾಡ್ಕೊಂಡಿದ್ರು ಅದನ್ನು ಈ ಥರ ಇರೋದನ್ನು ಎಲ್ಲದಕ್ಕೂ ತೆರೆ ಎಳೆಯಲಿಕ್ಕೆ ಘನತವೆತ್ತ ಸರ್ಕಾರ ಈಗಾಗಲೇ ಬಿ ಖಾತೆಯನ್ನು ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದೆ. 30 ದಿನಗಳ ಕಾಲ ಡ್ರಾಫ್ಟ್ ನೋಟಿಫಿಕೇಶನ್ ಹೊರಡಿಸಿ ಫೈನಲ್ ನೋಟಿಫಿಕೇಶನ್ ಆಗಿ ಈಗ ಹೊರಬಿದ್ದಿದೆ, ಆದೇಶ ಬಂದಿದೆ. ಸೊ ತನ್ನದೇ ಆದಂಥ ಈಗ ಒಂದು ಗೈಡ್ಲೈನ್ ಸಹ ನಮ್ಮಲ್ಲಿ ಇಶ್ಯೂ ಮಾಡಿದ್ದಾರೆ. ಸೊ ನಾಗರಿಕರು ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ಇನ್ಮೇಲೆ ನಾವು ನಗರ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಖಾತೆಗಳಿಗೂ ಅಧಿಕೃತ ಮತ್ತು ಅನಧಿಕೃತ ಅಂತ ಎರಡು ಭಾಗಗಳನ್ನು ಮಾಡಿ ಟೌನ್ ಪ್ಲಾನಿಂಗು DC conversion ಆಗಿರೋಂಥದ್ದನ್ನು ಈಗಾಗಲೇ MAR ಅಲ್ಲಿ ಏನಿತ್ತು ಹಳೆ ಪುಸ್ತಕಗಳಲ್ಲಿ ಅದನ್ನೆಲ್ಲ ನಾವು ಎ ಖಾತೆ ಅಂತ ಕೊಡ್ತೀವಿ, ಉಳಿಕೆ ಖಾತೆಗಳನ್ನು ನಾವು ಬಿ ಖಾತೆ ಅಂತ ಕೊಡ್ತೀವಿ. ಎರಡಕ್ಕೂ ವ್ಯತ್ಯಾಸವೇನಿಲ್ಲ, ಎಲ್ಲ ರಿಜಿಸ್ಟ್ರೇಷನ್ಸು ಆಗುತ್ತದೆ, ಸರ್ಕಾರದ ಏನು ಸೌಲಭ್ಯಗಳು ಸಿಗಬೇಕೋ ಎಲ್ಲ ಸಿಗ್ತದೆ. ಆದ್ದರಿಂದ ದಯವಿಟ್ಟು Chintamani ನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡ್ತೇನೆ, ಇದು ಬಹು ಮುಖ್ಯವಾದ ವಿಷಯ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನು ಸೇರಿಸಬೇಡಿ. ನಾನು ಬಂದಾಗಿಂದ ಇದನ್ನೇ ಹೇಳ್ತಾ ಇದ್ದೇನೆ, ಮಧ್ಯವರ್ತಿಗಳಿಗೆ ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಅವಕಾಶವಿಲ್ಲ. ನಿಗದಿತ ಶುಲ್ಕಗಳನ್ನು ಏನಿದೆ ಅದನ್ನು ನಾವು ಹೊರಗಡೆ ಈಗಾಗಲೇ ಡಿಸ್ಪ್ಲೇಯಲ್ಲಿ ಹಾಕಿದ್ದೇವೆ. ಅದರ ಪ್ರಕಾರ ಬಂದು ನಗರಸಭೆಯಲ್ಲಿ ನೀವು ತೆರಿಗೆಗಳನ್ನು ಪಾವತಿಸಿ ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಂಡು ನಿಮ್ಮ ಸೌಲಭ್ಯಗಳ, ನಾಗರಿಕ ಸೌಲಭ್ಯಗಳಿದೆ ಅದನ್ನು ಪಡೆದುಕೊಳ್ಬಹುದು. ಮುಂದುವರೆದ ಭಾಗವಾಗಿ ನಾವೇ ಇವತ್ತಿಂದ ನೀವು ಏನು ಕೊಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನು ದಾಖಲಾತಿಗಳನ್ನು ಕಾಲ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಬಂದು ಬೇಗ ದಾಖಲಾತಿಗಳನ್ನು ಕೊಟ್ಟು ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಳ್ಳಿ. ಮುಂದುವರೆದು ನಾವೇ ನಿಮ್ಮ ವಾರ್ಡ್ ವಾರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಿಮ್ಮ ಮನೆ ಮನೆಗೆ ನಾವೇ ಖಾತೆ ಹಂಚ ಕಾರ್ಯಕ್ರಮವನ್ನು ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರ ರೂಪುರೇಷೆಗಳನ್ನು ಸಹ ನಗರಸಭೆ ಹಮ್ಮಿಕೊಂಡಿದೆ. ಈಗಾಗಲೇ ಈ ವಿಚಾರವಾಗಿ ಗೌರವಾನ್ವಿತ ಮಾನ್ಯ ಸಚಿವರ ಬಳಿ ಸಹ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಅವರು ಸಹ ಈಗಾಗಲೇ ನನಗೆ ನಿರ್ದೇಶನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನು ಸೇರಿಸಬಾರ್ದು. ನಗರಸಭೆಯಲ್ಲಿ ಮನೆಗೆ ಖಾತೆಯನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು. ತೆರಿಗೆ ಎಲ್ಲೂ ಸಹ ಸೋರಿಕೆ ಆಗದಂಗೆ ತೆರಿಗೆ ಸಂಗ್ರಹ ಮಾಡಿ ಅದೇ ತೆರಿಗೆಯನ್ನ ನಾಗರಿಕರಿಗೆ ನೀವು ಅದನ್ನು ಉಪಯೋಗಕ್ಕೆ ಬಳಸ್ಕೊಳ್ಬೇಕಂತ ನನಗೆ ಈಗಾಗಲೇ ಮಾನ್ಯ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿರೋದ್ರ ಮೇರೆಗೆ ನಾವು ನಿಮ್ಮ ಮನೆ ಬಾಗಿಲಿಗೆ ನಗರಸಭೆಯಿಂದ ಮೇಲೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಿಂತಿರುವಂಥ ಬಿ ಖಾತೆಗಳಿಗೆ ನಾವು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೇವೆ. ನೀವು ಬಂದು ಅರ್ಜಿಗಳನ್ನು ಸಲ್ಲಿಸ್ಕೋಬಹುದು. ಹಿಂದೆ ಇರೋಂಥದ್ದನ್ನು ನಾವೇ ಅದನ್ನು ಆನ್ಲೈನಲ್ಲಿ ಮಾಡ್ತೀವಿ.
2025ರ ಮಹಾಕುಂಭಮೇಳ ಫೆಬ್ರವರಿ 13ರಂದು ಆರಂಭಗೊಂಡು ಫೆಬ್ರವರಿ 26ರಂದು ಅಂತ್ಯಗೊಳ್ಳಲಿದೆ. ಅಂದ್ರೆ ಶಿವರಾತ್ರಿಗೆ ಅಂತ್ಯಗೊಳ್ಳಲಿದೆ. ಇದು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಇಲ್ಲಿಗೆ ಹೋಗುವಂತಹ ಭಕ್ತಾದಿಗಳಿಗೆ ಡಾಕ್ಟರ್ CK Maula Sharif ಅವರು ಊಟ, ವಸತಿ ಮತ್ತು ಪ್ರಥಮ ಚಿಕಿತ್ಸೆಯನ್ನ ಒದಗಿಸಲು ಮುಂದಾಗಿದ್ದಾರೆ. ಡಾಕ್ಟರ್ CK Maula Sharif foundation ಮತ್ತು Hindustan group of chairman, high court ವಕೀಲರಾದಂತಹ doctor CK Maula Sharif ಅವರು ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಸೇವೆ ಜನರ ಮೆಚ್ಚುಗೆಗೆ ಕಾರಣವಾಗ್ತಾ ಇದೆ.
ನಮಸ್ಕಾರ.
ನಾವು ಸುಧಾಕರ್ ರೆಡ್ಡಿ ಅಂತ Bangalore ಇಂದ.
ಕುಂಭಮೇಳದಲ್ಲಿ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಫೌಂಡೇಶನ್ ವತಿಯಿಂದ ಯಾತ್ರಿಕರಿಗೆ ವಸತಿ, ಊಟ, ವೈದ್ಯಕೀಯ ವ್ಯವಸ್ಥೆ. ಹೌದು, ಕುಂಭಮೇಳ 2025 ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಇಂದಿನ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಫೌಂಡೇಶನ್ ಸಂಸ್ಥಾಪಕರು ಮತ್ತು ವ್ಯವಸ್ಥಾಪಕರು, Hindustan Group of Chairman, High Court ವಕೀಲರು ಆದ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಅವರು ಮಹಾಕುಂಭಮೇಳದ ಯಾತ್ರಿಕರಿಗೆ ಮುಖ್ಯವಾಗಿ ಬೇಕಾಗುವಂತಹ ಊಟದ ವ್ಯವಸ್ಥೆ, ಕುಂಭಮೇಳದಲ್ಲಿ ನೆಲೆಸಲು ವಸತಿ ಸೌಲಭ್ಯ ಹಾಗೂ ಯಾತ್ರಿಕರು ಅನಾರೋಗ್ಯಕ್ಕೆ ತುತ್ತಾದರೆ ತುರ್ತು ಚಿಕಿತ್ಸೆಗಾಗಿ ವೈದ್ಯಕೀಯ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಮಹಾಕುಂಭಮೇಳಕ್ಕೆ ಬರುವ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಅವರ ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿಗಳಿಗೆ ಮತ್ತು ಎಲ್ಲಾ ಯಾತ್ರಿಕರಿಗೆ, ಭಕ್ತಾದಿಗಳಿಗೆ ತಮ್ಮನ್ನ ದೂರವಾಣಿ ಕರೆಯಲ್ಲಿ ಸಂಪರ್ಕಿಸಿ ಮಹಾಕುಂಭಮೇಳಕ್ಕೆ ಬರಲು ಆಹ್ವಾನ ನೀಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.